ಹಲೋ, ಹಾಯ್, ನಮಸ್ತೆ. ಮಳೆ ಸಿಕ್ಕಾಪಟ್ಟೆ ಆಗಿರೋದ್ರಿಂದ ಶುಂಠಿ ಪಾತಿ ಒಳಗಡೆ ನೀರು ನಿಂತಿದೆಯಾ ಅಂಥೇಳಿ ನೋಡೋಣ ಅಂತ ಬರ್ತಾ ಇದ್ದೀನಿ. ನಮಗೆ ನಿಲ್ಲಕ್ಕಾಗ್ತಿಲ್ಲ, ಸ್ಕಿಡ್ ಆಗ್ತಾ ಇದೀವಿ. ಆ ರೇಂಜ್ಗೆ ಮಳೆ ಹೊಡೆದಿದೆ, ನಮಗೆ ಇದರೊಳಗಡೆ ನಡೀಲಿಕ್ಕೆ ಆಗ್ತಾಯಿಲ್ಲ. ಸೊ ನೋಡೋಣ ಎಲ್ಲಾದರೂ ನೀರು ನಿಂತಿದೆಯಾ ಅಂಥೇಳಿ. ಮಳೆ ಹೆವಿ ಇರೋದ್ರಿಂದ ಸೊ ನೋಡ್ತಾ ಇದ್ದೀನಿ. ಎಲ್ಲೂ ನಿಲ್ಲಲ್ಲ ಆ್ಯಕ್ಚುಲಿ. ನಾನು ಸ್ವಲ್ಪ ಅದೇ ಎಲ್ಲ ಲಾಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತೋರಿಸಿದ್ದೀನಿ. ಬೆಡ್ಡು ಹೈಟ್ ಮಾಡಿದ್ದೀನಿ, ಬೆಡ್ ಹೈಟ್ ಮಾಡಿದ್ದೀನಿ. ಜೊತೆಗೆ ಕಾಲುವೆನೂ ಆಳ ಇದೆ. ಸೊ ತೋರಿಸ್ತೀನಿ ನೋಡಿ. ಇದೊಂದು ಸ್ವಲ್ಪ ತಗ್ಗಿನ ಪ್ರದೇಶ ಇಲ್ಲೊಂಚೂರು, ಇನ್ನೆಲ್ಲ ಆ ಕಡೆ ಹೈಟು ನೋಡಿ, ಅಲ್ಲಿ ಡೌನ್ ಇದೆ, ಸಮಸ್ಯೆ ಇಲ್ಲ, ಅಲ್ಲಿ ನಿಲ್ಲಲ್ಲ ನೀರು. ಇಲ್ಲಿ ಇದೊಂದು ಭಾಗ, ಇಲ್ಲೊಂದು ಭಾಗ ಇದೆ. ಸೊ ಇಲ್ಲೇ ಡೇಂಜರಸ್, ಹಾಗಾಗಿ ನೋಡ್ತಾ ಇದ್ದೀನಿ. ಮಳೆ ಜಾಸ್ತಿ ಆದರೆ ಸ್ವಲ್ಪ ಶುಂಠಿಯನ್ನು ತುಂಬ ಕೇರ್ ಮಾಡಬೇಕಾಗತ್ತೆ. ಅದು ನಿಮಗೆ ಗೊತ್ತಿದೆ, ನೀರೆಲ್ಲೂ ನಿಲ್ಲಿಕ್ಕೆ ಬಿಡಬಾರ್ದು, ಬೆಡ್ ಹೈಟ್ ಮಾಡ್ಕೋಬೇಕು. ಜೊತೆಗೆ ಇನ್ನೊಂದೇನು ವಿಚಾರ ಅಂತೇಳಿದ್ರೆ, ಹೆವಿ ಮಳೆ ಇದ್ದಾಗ ನೋಡಿ ಹಿಂಗೆ ಕೆಲವೊಂದು ಹಿಂಗೆ ಹಳ ಇರುತ್ತೆ, ಈ ಥರ ಹಳ ಇರುತ್ತೆ ಶುಂಠಿ ಬಡ್ಡೆ. ಸೊ ಅದನ್ನು ಕೀಳಕ್ಕೆ ಹೋಗ್ಬೇಡಿ. ನೀವು ಅಲ್ಲಿ ಹಳವನ್ನು ಕಿತ್ತ ತಕ್ಷಣ ಅಲ್ಲಿ ಗುಂಡಿ ಆದಂಗೆ ಆಗುತ್ತೆ. ಹೆವಿ ಮಳೆ ಇರೋದ್ರಿಂದ ಅಲ್ಲಿ ನೀರು ನಿಂತ್ಕೊಳ್ಳುತ್ತೆ. ಆ ನೀರು ಶುಂಠಿಯನ್ನು ಕರಗಿಸುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಹೊಳವು ನೋಡಿಕೊಂಡು ಹಳ ಕಿತ್ಬಿಟ್ಬಿಡಿ. ಕಿತ್ಬಿಟ್ಟು ಸ್ವಲ್ಪ ಮಣ್ಣು ಯಾರು ಹಾಕ್ಬಿಡಿ ಅದರೊಳಗಡೆ. ಸೊ ಇಲ್ಲಾಂದರೆ ಸಮಸ್ಯೆ ಆಗುತ್ತೆ. ನೋಡಿ ಇಲ್ಲಿ ಫುಲ್ಲು ಬಂದು ಇಲ್ಲಿ ಕೆಳಗಡೆ ಇರುವಂಥ ಗದ್ದೆನೂ ನಮ್ಮದೇನೆ, ಮೆಣಸು ಗಿಡ ಹಾಕಿರುವಂಥದ್ದು. ಇಲ್ಲಿ ಓಪನ್ ಬಿಟ್ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ನೋಡಿ ಕಾಲುವೆ ಸಿಕ್ಕಾಪಟ್ಟೆ ಆಳ ಇದೆ, ತೊಂದರೆ ಇಲ್ಲ, ನೀರೆಲ್ಲೂ ನಿಂತಿಲ್ಲ. ಆದರೂ ಕೂಡ ಒಂದು ರೌಂಡು ನೋಡ್ಕೊಂಡು ಹೋಗೋಣ ಅಂಥೇಳಿ ಬಂದಿದ್ದೀನಿ. ಸೊ ನಾನು ಹೊಡೆದಂಥ ಔಷಧಿ ಏನು ಹೊಡೆದಿ ನೋಡಿ ಹೆಂಗಾಗಿದೆ, ಎಲ್ಲ ಸತ್ತೋಗಿದೆ. ಕಾಣ್ತಾ ಇದೆಯಾ? ಸೊ ಈ ತಗ್ಗಿರುವಂಥ ಕಡೆ ಸ್ವಲ್ಪ ಆಳವಾಗಿ ಹೊಡ್ಕೊಬಿಡ್ಬೇಕು ನೀರು, ಏನು ಕಾಲುವೆನ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ಆದರೂ ಕೂಡ ಇಲ್ಲೊಂದು ಕಾಲುವೆ ನಾನು ಇಳಿಸ್ಬೇಕು ಅಂತಲೇ ಬಂದಿರೋದು. ಇದೊಂದು ಭಾಗದಲ್ಲಿ ಆ ಕಡೆ ತೋಟ ಇದೆ. ಸೊ ಇಲ್ಲೊಂದು ಸ್ವಲ್ಪ ನೀರು ನಿಲ್ಲೋ ಅಂಥ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದೆ, ನೋಡೋಣ ಎಷ್ಟು ಸ್ವಲ್ಪ ನಿಂತಿದೆ ನೋಡಿ ನೀರು. ಇಲ್ಲೆಲ್ಲೋ ನಿಂತಿಲ್ಲ, ಸ್ವಲ್ಪ ಸ್ವಲ್ಪ ನಿಂತಿದೆ ಈ ಥರ.
ಇಲ್ಲಿ ಇದಿದೆ. ಸೊ ಇಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದೊಂದು 2ರಿಂದ 3 ಕಾಲುವೆನ ಸ್ವಲ್ಪ ಆ ಕಡೆಗೆ, ಆ ಕಡೆ ದೊಡ್ಡ ಕಾಲುವೆ ಇದೆಯಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಇಳಿಸಿದ್ರೆ ಆ ಕಡೆಗೆ ನೀರು ದಾಟುತ್ತೆ, ತೊಂದರೆ ಇಲ್ಲ. ಸೊ ಎಸ್ ಎಸ್ ಇದೊಂದು ಚೂರು ಆಳ ಹೊಡಿಬೇಕಿಲ್ಲಿ, ಯಾಕೆಂತ ಸ್ವಲ್ಪ ಇಲ್ಲಿ ತಗ್ಗಿದೆ ಈ ಪ್ರದೇಶ, ಈ ಒಂದು ಏರಿಯಾ. ಹಾಗಾಗಿ ಇದನ್ನು ಸ್ವಲ್ಪ ನೀರು ದಾಟಿಸುವ. ಇದೊಂದು ಭಾಗದಲ್ಲಿ ಜಾಸ್ತಿ ಕಳೆ ಇರೋದ್ರಿಂದ ಕಿತ್ಕೋಬೇಕು, ಕಳೆ ಕೀಳಬೇಕು. ಅದನ್ನು ಕೀಳೋದಕ್ಕೆ ಮಳೆ ಜಾಸ್ತಿ ಇರೋದ್ರಿಂದ ಅದೇ ನಾನು ಮುಂಚೆ ಹೇಳಿದಾಗೆ ಸಮಸ್ಯೆ ಆಗಬಾರ್ದು ಅಂಥೇಳಿ ಕೀಳ್ತಾ ಇಲ್ಲ. ದೊಡ್ಡ ದೊಡ್ಡದಾಗ್ಬಿಟ್ಟೈತೆ ಗಿಡ ನೋಡಿ, ಇಲ್ಲಿ ಒಳಗಡೆ ಹೆಂಗೆ ಸೇರ್ಕೊಂಬಿಟ್ಟೈತೆ. ಇದಾದರೆ ಓಕೆ, ಕೆಲವು ಹೊಳಗಳು ಹಂಗೆ ಗುಂಡಿ ಬೀಳಿಸ್ಬಿಡುತ್ತೆ, ಆಗ ನೀರು ನಿಲ್ಲೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಿತ್ತಲ್ಲ, ಅದನ್ನು ಹಂಗೆ ತೆಗ್ದಿದ್ದೀನಿ ಅಷ್ಟೇ. ನೆಕ್ಸ್ಟು ಮಣ್ಣು ಹಾಕ್ತೀವಲ್ಲ, ಸೊ ನೋಡಿ ಇಲ್ಲಿ ಈ ಭಾಗಕ್ಕೆ ಮಣ್ಣು ಬೀಳ್ಬೇಕು. ಇಲ್ಲಿ ಇಲ್ಲೆಲ್ಲ ಕಂದುಗಳು ಬರುತ್ತಲ್ಲ ನೋಡಿ, ಈ ಕಂದುಗಳೆಲ್ಲ ಇಲ್ಲಿ ಬರೋ ಜಾಗಕ್ಕೆ ಮಣ್ಣು ಬೀಳಬೇಕು. ಸೊ ಹಾಗಾಗಿ ಇಲ್ಲಿಗೆ ನೆಕ್ಸ್ಟ್ ಮಣ್ಣು ಕೊಡುವಾಗ ಒಳಗಡೆ ಎಸಿಬೇಕು. ಎಲ್ಲ ಕಡೆನೂ ಇಲ್ಲ, ಸೊ ಇದೊಂದು ಪಾರ್ಟ್ ಅಷ್ಟೆ. ಜಸ್ಟ್ ಈ ಭಾಗದಲ್ಲಿ ಮಾತ್ರ ಸ್ವಲ್ಪ ಹಳ ಜಾಸ್ತಿ ಇದೆ. ಸೊ ಅದನ್ನು ಸ್ವಲ್ಪ ಬಿಸಿಲಾಗಲಿ ಅಂತೇಳಿ ಕಾಯ್ತಾ ಇದ್ದೀನಿ, ಬಟ್ ನಿಲ್ಲೋ ಹಾಗೆ ಇಲ್ಲ ಮಳೆ. ಎಸ್, ಮನೆ ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಸ್ವಲ್ಪ ಮರ ಜಾಸ್ತಿ ಬೆಳ್ಕೊಂಬಿಟ್ಟೈತೆ. ಸೊ ಅದರಲ್ಲಿ ಮೆಣಸು ಬೀಳು ಕೂಡ ಇದೆ. ಸೊ ಅದಕ್ಕಾಗಿ ಸ್ವಲ್ಪ ಅದನ್ನಾರು ತೆಗಿಯೋಣ. ಶುಂಠಿ ಕೆಲಸ ಅಂತೂ ಈಗ ಸದ್ಯಕ್ಕೇನೂ ಮಾಡಲಿಕ್ಕಾಗಲ್ಲ, ಮಳೆ ಹೆವಿ ಇರೋದ್ರಿಂದ. ಸೊ ಹಾಗಾಗಿ ಮರ್ಗಸಿಗೆ ಜನ ಇಲ್ಲ. ಸೊ ಸದ್ಯಕ್ಕೆ ಈಗ ಮೆಣಸು ಬೀಳಿರೋಂಥದ್ದನ್ನಾದ್ರೂ ನಾವು ಏನು ಮಾಡಬೇಕಾಗತ್ತೆ, ಸೊ ಸ್ವಲ್ಪ ಅದರ ನೆರಳನ್ನು ಬಿಡಿಸ್ಬೇಕಾಗತ್ತೆ. ಹಾಗಾಗಿ ಮೆಣಸು ಸ್ವಲ್ಪ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಇದೇ ಕೆಲಸ ಮಾಡಬೇಕು. ಈಗ ಸದ್ಯಕ್ಕೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದೇ ಕೆಲಸ ಮಾಡುವ ಇವಾಗ. ಹಾಗಾಗಿ ಈಗ ಹೋಗ್ತಾ ಇದ್ದೀನಿ ಮನೆ ಹಿಂದೆನೇ. ಸೊ ಈ ವೀಕೆಲ್ಲ ಅದೇ ಕೆಲಸ ಮಾಡಬೇಕಾಗತ್ತೆ.
ನೋಡಿ, ಮರ ಇದೆ, ಇದು ಸರಗಬೇಕು. ಮನೆ ಪಕ್ಕನೇ ಇದೆ, ಸರಬೇಕಿದು. ನೋಡಿ, ಶೀಟ್ ಮೇಲೆಲ್ಲ ಬಂದ್ಬಿಟ್ಟೈತೆ. ಜೊತೆಗೆ ಮೆಣಸು ಬಳ್ಳಿ ಇದೆ ನೋಡಿ, ಮೆಣಸು ಬಳ್ಳಿ ಕಾಣೋದೇ ಇಲ್ಲ, ಆಗ್ಬಿಟ್ಟೈತೆ ನೋಡಿ. ಇಲ್ಲಿ ಚಿಗುರು ಬರಲ್ಲ ಮೆಣಸು ಬಳ್ಳಿ, ಸೊ ಹಾಗಾಗಿ ಅದನ್ನ ಫುಲ್ ಸರಗಬೇಕು ಇವಾಗ. ಈ ಹೂವಿನ ಗಿಡನೂ ಸ್ವಲ್ಪ ಹೊಡಿಬೇಕು ಇವಾಗ. ನೋಡಿ, ಇದ್ರ ಏನು ನೆರಳಿದೆ ನೋಡಿ, ಆ ಬಳ್ಳಿಗೆ ಚಿಗುರು ಬರಲ್ಲ ಅದು ಬಳ್ಳಿ, ಇದು ಫುಲ್ಲು ಕವರ್ ಆಗಿಬಿಟ್ಟಿದೆ. ಸಾಲದೆ ತ್ಯಾಗದ ಮರ ಬೇರೆ ಇದು, ತೆಗಿಬೇಕು. ನೋಡಿ, ಇವಾಗ ನಾನು ಕಡ್ದಿದ್ದು ಅದೇ ಮರ, ಫಸ್ಟ್ ತೋರಿಸಿದ್ನಲ್ಲ, ಹೀಗೆ ಆಗಿದೆ ನೋಡಿ. ಈಗ ಚೆನ್ನಾಗಿ ಚಿಗುರು ಬರುತ್ತೆ, ಚೆನ್ನಾಗಿ ಬಿಡುತ್ತೆ. ಮಾವಿನ ಮರ ನೋಡಿ, ಫುಲ್ಲು ಮರ್ಗಾಪಿದೆ, ಬಟ್ ಅದನ್ನ ಕಡಿಯಾಗಿಲ್ಲ. ಮಾವಿನಕಾಯಿ ಚೆನ್ನಾಗಿ ಬಿಡುತ್ತೆ ಅದಕ್ಕೋಸ್ಕರ. ಸೊ ಪೇಟೆಲಿ ಒಂದು ಸ್ವಲ್ಪ ಕೆಲಸ ಇದೆ, ಹೋಗ್ತಾ ಇದ್ದೀನಿ ಅರ್ಜೆಂಟು. ಆ್ಯಂಡ್ ಅಗೈನ್ ಬರ್ತೀನಿ ಮತ್ತೆ ರಿಟರ್ನ್ಸ್. ಈಗ ಸದ್ಯಕ್ಕೆ ಇಷ್ಟು ಕಡ್ದಿದ್ದೀನಿ ಫುಲ್ಲು. ನೋಡಿ, ಅಲ್ಲಿ ಲಾಸ್ಟ್ ನಮ್ಮ ಶೆಡ್ಡಿಂದ ಆಚೆ ತನಕ ಫುಲ್ಲು ಈ ಥರ ಎಲ್ಲ ಬೆಳ್ಕೊಂಬಿಟ್ಟಿತ್ತು, ಈ ಥರ ಫುಲ್ಲು. ಸೊ ಇವತ್ತೇ ಫುಲ್ ಡೇ ಈ ಥರ ಕೆಲಸ ಆಗ್ಬಿಟ್ಟಿದೆ. ಮಿಡ್ಲಲ್ಲಿ ಒಂದು ಸ್ವಲ್ಪ ಕೆಲಸ ಪೇಟೆಗೆ ಹೋಗಿ ಮಾಡಿದ್ಬಿಟ್ರೆ ಇನ್ನು ಫುಲ್ಲು ಇದೇ ಕೆಲಸ ಆಗೋಯ್ತು. ಸೊ ಎನಿವೇಸ್, ಇದೊಂದು ಮಾವಿನ ಗಿಡ, ಅದನ್ನು ಕಡಿಯೋ ಆಗಿಲ್ಲ. ಕಾಯಿ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಈ ಸರಿ ನೋಡುವ. ಈ ಸರಿ ಕಾಯಿ ಇಲ್ಲ, ನೆಕ್ಸ್ಟ್ ಟೈಮ್ ಹೇಗಾಗುತ್ತೆ ನೋಡಬೇಕು. ನೋಡಿ, ಇದೊಂದು ಹೂವಿನ ಗಿಡ ಫುಲ್ ಇದೆ, ಇದೊಂದು ಫುಲ್ ಕಡ್ದಾಕ್ಬೇಕು ಇವಾಗ, ಕಡಿತೀನಿ ಇವಾಗ. ಎಸ್, ನಾನು ಶನಿವಾರ ಸಂತೆಗೆ ಹೋದೆ ಅಂತ ಹೇಳಿದ್ನಲ್ವ, ಅದು ಒಂದು ಸಸ್ಪೆನ್ಸ್ ವರ್ಕ್. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ಮಿಸ್ ಮಾಡ್ದಿರಾ ನೋಡಬೇಕು ಕಂಪ್ಲೀಟ್ ವಿಡಿಯೋ. ಅದೇನು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಸೊ ಟುಡೇಸ್ ವರ್ಕ್ ಇಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಆ್ಯಂಡ್ ನಿಯರ್ ಬೈ 1000 ಸಬ್ಸ್ಕ್ರೈಬ್ ನಿಯರ್ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ 1000 ಮೀರಿ ಅದು 10,000 ಆಗಲಿ ಅಂತೇಳಿ ಅನ್ಕೋತಾ ಇದ್ದೀನಿ. ಎಸ್, ನೀವು ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ thanks. Especially ಬಾಯ್ಸೇ ನನಗೆ ಸಪೋರ್ಟ್ ಮಾಡ್ತಾ ಇರೋದು, ಅದಕ್ಕೆ ಸ್ಪೆಷಲ್ thanks. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ಒಂದು ವಿಚಾರವನ್ನು ನಿಮಗೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಎಸ್, ಸೊ ನೆಕ್ಸ್ಟ್ ವಿಡಿಯೋ ತುಂಬ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲಿಂಗ್ ಆ್ಯಂಡ್ ತುಂಬ ಜೋಶಾಗಿರುತ್ತೆ. So keep watching, thank you, support me.